ಮನೆಗೆ ದೇವರ ತಂದಾನಂದ್ರೆ ಪೂಜೆ ಮಾಡೋದಲ್ಲ, ಮಾಡಬೇಕದು. ನೀವು ಶ್ರೀಶೈಲಕ್ಕೆ ಹೋದರೂ ತೊಗೊಂಬರ್ತೀರಿ, ಕಾಶಿಗೆ ಹೋದರೂ ತೊಗೊಂಬರ್ತೀರಿ, ಲಚ್ಚಾನಕ್ಕೆ ಹೋದರೂ ತೊಗೊಂಬರ್ತೀರಿ, ಮುಗುಳ್ಕೋಡ್ಗೆ ಹೋದರೂ ತೊಗೊಂಬರ್ತೀರಿ, ಎಲ್ಲೆಲ್ಲಿ ಯಾವ್ಯಾವ ಪಂಡ್ರಾಪುರಕ್ಕೆ ಹೋದರೂ ಒಂದು ದೇವರ, ಹೌದಲ್ಲ? ಹೌದಲ್ಲ? ಹಾಂ, ರಾಮೇಶ್ವರಕ್ಕೆ ಹೋದರೂ ಒಂದು ದೇವರ. ಒಟ್ಟು ಎಲ್ಲಿ ಹೋಗ್ತಿರ್ಲ ಅಲ್ಲಿ ಒಂದೊಂದು ದೇವರ ತರತೀರಿ, ಹೌದಲ್ಲವ? ಅವ್ರು ತರ್ಲಿಕ್ಕೂ ನೀವರೇ ತರತೀರಿ, ತರ್ತೀರಿ, ತಂದ ಜಗಲಿ ಮ್ಯಾಲೆ ಇಡ್ತೀರಿ, ಆದ್ರೆ ಪೂಜೆನೇ ಮಾಡೋದು ಇಡೋದಟ್ಟ. ತರೋದು ಬಿಡೋದಿಲ್ಲ, ತಂದು ಇಡೋದು, ಪೂಜೆ ಮಾಡೋದಿಲ್ಲ. ಯಾಕಂದ್ರೆ ಸೌಡ ಇಲ್ಲ ನಿಮಗೆ. ಅವನ ಪೂಜೆ ಭಾಳ ಇವ್ರ ಅನ್ಕ ಉಸಾಬರಿ ಮಾಡೋದಿಲ್ಲ ಪೂಜೆದ್ದ. ಸುಮ್ಮ ಅಟ್ ಕೊಳಗ ಲಿಂಗ ಇದ್ರೆ ಅಟ್ ಮಾಡ್ಕೋತಾರೋ, ಇಲ್ಲದ್ರೆ ಅದನ್ನೂ ಮಾಡ್ಕೊಡೋದಿಲ್ಲ. ಅದಾವಿಲ್ಲ ನೋಡ್ತಾನೆ ನಾ ಹಿಂದೆಗಡಿಸೆ ಬಂದು ಎದ್ದೆದ್ದು ಒಬ್ಬೊಬ್ರು ಕೊಳಗ ನೋಡೋದನಿ. ಪೂಜೆ ಮಾಡಕ್ಕನ್ಕ ನಿಮಗೆ ಆಗೋದಿಲ್ಲ, ಅವ್ರ ಅನ್ಕ ಮಾಡೋದಿಲ್ಲ. ಅವ್ರ ಕೆಲಸ ಅದಾವಂತ ಮುಂಜಾನೆ ಹೋಗ್ತಾರೆ. ನಿಮ್ಮ ಮನ್ಯಾಗ ನಿಮ್ಮ ಕೆಲಸ, ಸಾಲಿ ಮಕ್ಕಳನ್ನೆಲ್ಲ ಕಾನ್ವೆಂಟ್ ಕಳಿಸ್ಬೇಕು, ಎಲ್ಲ ಮಾಡಬೇಕು, ತಯಾರು ಮಾಡ್ಬೇಕು, ಡಬ್ಬಿ ಕಟ್ಬೇಕು, ಇಟ್ಟು ವ್ಯವಸ್ಥೆದೊಳಗೆ ಇದ್ರಾಗ ನಿಮ್ಮದು ಪರಿಸ್ಥಿತಿ ಇರ್ತೈತಿ. ಮುಂಜಾನೆ ಪೂಜೆ ಮಾಡೋಕ್ಕಾಗೋದಿಲ್ಲ. ನೀವೇನು ಮಾಡ್ತೀರಿ? ನೀವು ಭಾಳ ಶಾನ್ಯಾರು ಇರ್ತೀರಿ. ದೇವರಾರೇ ತಂದಾರಿ ಪೂಜೆ ಮಾಡ್ಲಿಕ್ಕೆ ಬಿಡಕ್ಕೆ ಬರೋದಿಲ್ಲ ಅಂತೇಳಿ ಪೂಜೆ ನಿಮಗರೆ ಮಾಡೋಕ್ಕಾಗೋದಿಲ್ಲ. ನೀವು ಯಾರು ಹೇಳ್ತೀರಿ? ಏ ತಮ್ಮ, ಹುಡುಗರಿಗೆ ಇಟ್ಟಿಟ್ಟತ್ತಾವ ಅವಕ್ಕೆ ಪೂಜೆ ಮಾಡಕ್ಕೆ ಬರೋದಿಲ್ಲ, ಸಂಬಳ ತಗೊಳಕ ಬರೋದಿಲ್ಲ, ಪೂಜೆ ಯಾವಾಗ ಮಾಡ್ತಾವ? ಏ ಪೂಜೆ ಮಾಡ, ಅವು ಪೂಜೆ ಅಂದ್ರೆ ಅವಕ್ಕೆ ಆಗೋದಿಲ್ಲ. ಅಲ್ಲಿ ಅವನ ನಾ ಪೂಜೆ ಅಂದ್ರೆ ಅವು ಅಲ್ಲಿ ಅತ್ತಾರ. ನೀವು ಅವು ಕಂಚಿಗೆ ಹಾಕ್ತೀರಿ, ಪೂಜೆ ಮಾಡ್ತಿಲ್ಲನೇ? ಮಾಡೋದಿಲ್ಲ. ಮಾಡೋದ್ರ ನಿಂಗೆ ಡಬ್ಬಿ ಕಟ್ಟಿಕೊಡೋದಿಲ್ಲ. ಸಾಲಿಗೆ ಹೋಗಕ್ಕೆ ಟೈಮ್ ಆಕೈತಿ ನೋಡ, ಸ್ಕೂಲ್ ಬಸ್ ಬರ್ತೈತೆ. ಮತ್ತು 1 2 20 ದೇವರ ಇಟ್ಟರಿ, ಆ ಹುಡುಗ ಪೂಜೆ ಮಾಡಂದ್ರೆ ಹೆಂಗೆ ಮಾಡಬೇಕು? ಅವರು ಶಾನ ಇರ್ತಾರೆ, ಹಂಗಾದ್ರೆ ಮಾಡ್ತಾವೆ. ಡಬ್ಬಿ ಕಟ್ಟಿ ಕೊಡೋದಿಲ್ಲ ಅಂದ ಕೂಡಲೇ ಮಾಡತ್ತಿರ್ತಾವೆ. ಯಾಕಂದ್ರೆ ಸಾಲ್ಯಾಗ ಮಾಸ್ತರ್ ಬೈತಾರು ಬಸ್ ತಪ್ಪಿತ್ತಂದ್ರೆ. ಅದಕ್ಕಾಗಿ ಏನು ಮಾಡ್ತಾವೆ ಹುಡುಗರು ಪೂಜೆ ಮಾಡ್ತಾವೆ. ಹೆಂಗೆ ಮಾಡ್ತಾವೆ ಅಂದ್ರೆ ದೊಡ್ಡದೊಂದು ಬೋಗಾನಿ ತಗೋತಾವ. ಹೌದಾ? ಒಂದೊಂದು ಎಲ್ಲಿ ಮಾಡ್ಕೋತ ಕುಂಡಿರ್ಬೇಕು. ಬೇಕಾದ್ರೆ ಒಂದು ಕೆಬ್ಬನ ಬುಟ್ಟಿ ದನಗಳಿಗೆ ನೀರು ಕುಡಿಸೋದು ಇರ್ತಾವಲ್ಲ, ಇಂಥದ್ದೊಂದು ಬುಟ್ಟಿ ತೊಗೊಂಡು ಬಡ ಬಡ ಅದ್ರಾಗ ನಳದ ನೀರು ಅವು ಎಂಥವು ಇರ್ತಾವ ಅವನ್ನ ಹಾಕೋದೈತಿ, ಎಲ್ಲ ದೇವ್ರು ಅದ್ರಾಗ ಉಗಿದು ಬಿಡ್ತಾವ. ಅದು ಫೋಟೋರೇ ಇರಲಿ ಏನಾರ ಎಲ್ಲ ದೇವ್ರ ಉಗಿದು ಬಡ ಬಡ ನೀರು ಸೋರಿ ಬಡಕನ ಅದ್ರ ಮೇಲೆ ಈ ಬತ್ತಿ ಗೊಜ್ಜಿ ಹಾಂ ಪೂಜೆ ಆಗ್ತಾವೆ. ಎಷ್ಟು ದೇವರು ಒಲದ ನಿಮಗೆ. ಶಿವಲಿಂಗ ಹಾಗೆ ಮಾಡಲಿಲ್ಲ, ದೇವರ ತಂದಾನೆ ಅಂತಂದ್ರೆ ಅದನ್ನು ಪೂಜೆ ಮಾಡಬೇಕು ಅಂತೇಳಿ ದಿನಾಲು ನಂದೀಶನನ್ನು ಪೂಜೆ. ಅದು ಮನೆತನ ಯಾವುದ್ರಿ? ಅದು ನಂದಿಧ್ವಜ ಮನೆ ಅಂತನವ. ನಂದಿ ಧ್ವಜ ಮನೆತನಕ್ಕೆ ನಂದಿ ಬಂದ, ಇವತ್ತಿಗೆ ಇದಕ್ಕೊಂದು ಕಳೆ ಬಂತು. ಈ ಮನೆತನಕ್ಕೆ ಒಂದು ಮಹತ್ವ ಬಂತು, ಊರಿಗೆ ಒಂದು ಕಿಮ್ಮತ್ ಗೌರವ ಬಂತು. ನಂದಿ ಜ್ವರಕ್ಕೆ ನಂದಿನ ಬಂದ.
ಹಿಂಗಾಗಿ ದಿನಾಲು ಪೂಜೆ ಮಾಡೋದು ಅಷ್ಟೇ ಅಲ್ಲ, ಊರಾಗ ಜನ ದಿನಾಲು ಆ ದೇವಸ್ಥಾನಕ್ಕೆ ಬರಾಕತ್ತಿರು. ಕಟ್ಟಿ ಮೇಲೆ ಇಡುವಲ್ಲಕ್ಕ ಅದೊಂದು ಪೂಜ್ಯ ಸ್ಥಾನ ಆತು. ಎಲ್ಲರೂ ಬರೋದು, ನಮಸ್ಕಾರ ಮಾಡೋದು. ಇವ ಅಲ್ಲಿ ಹೋಗ್ಬಿಡೋದು, ಮತ್ತೆ ಕುಂಡ್ರಿ ಶಿವಾಯ ನಮ್ಮ ಓ ಚಲುವ. ಇವ ಬಂದವ್ರನ್ನೆಲ್ಲ ಕರ್ಕೊಂಡು ಕುಂಡ್ರದು, ಭಜನೆ ಮಾಡಕ್ಕೆ ಹಚ್ಚೋದು. ಅವ್ರು ಹೋಗ್ಕೊಳೋದು ಕೂಡಲೇ ಹಾಂ ಇಲ್ಲೇ ಮನ್ಯಾಗ ಊಟ ಮಾಡಕ್ರಿ ಹೇಳ. ಬಡತನ ಬಡತನ ಐತಿ, ಆದರೂ ದಾಸೋಹ ನಡೆಸಿದ. ಅನಿವಾರ್ಯ ಇದ್ದದ್ದು ಗಂಜಿಯರೇ ಆಗಲಿ ಏನಾರ ಊಟಕ್ಕೆ ಕೊಟ್ಟೆ ಕಳಿಸುವಂಥ ವ್ಯವಸ್ಥೆ ಮಾಡಿದ. ದುಡ್ಯಾಕರೇ ಭಜನೆ ಮಾಡ್ಕೋತ ಕೂತ ಇದವು ಅಪ್ಪಗೆ ಚಿಂತೆ ಚಲೋ ಆಗ್ತಿದ್. ನೀವು ದಾಸೋಹ ನಡೆಸಿಬಿಟ್ಲ, ಬಂದವ್ರು ಬರ್ರಿ ಊಟ ಮಾಡ್ಕೊಂಡು ಹೋಗ್ಯಾಕರೆ ಬರ್ರಿ. ಮತ್ತು ಮಗ ಕರಿತಾನಂದ್ರೆ ಅವು ಇಲ್ಲಿ ಹೆಂಗತ್ತಾಳ, ಈ ಮಂದಿ ಬೇದ ಹೋಕಾರ, ಬರ್ರಿ ಬರ್ರಿ ಒಂದು ಸ್ವಲ್ಪ ತೊಗೊಂಡು ಅನ್ನ ಆಟ ತೊಗೊಂಡು ಹೋಗ್ಯಾಕರೆ ಬರ್ರಿ, ಒಂದು ರೊಟ್ಟಿ ತಿನ್ನಾಕರೆ ಬರ್ರಿ. ದಾಸೋಹ ನಡೆದು ಬಿಟ್ಟಿತು. ಮನಿ ಮಠ ಆಗ್ಬೇಕಾದ್ರೆ ಹಂಗ ಅನ್ರಿ. ಇವತ್ತು ಅದು ಒಂದು ಮನೆತನ, ಇವತ್ತು ಮಠ ಆತು. ಆ ಹೆಸರು ಮೇಲೆ ಇಲ್ಲಿ ಹಳ್ಳಿ ಹಳ್ಳಿಗೆ ಮಠ ಅದು ಅಂದ್ರೆ ಅವನ ತಾಕತ್ತೇನಿರ್ಬೇಕು, ಒಂದು ತಾಕತ್ತೇನು. ಮನೆತನ ಮಠ ಆಗಕೈತಿ ಅಂದ್ರೆ ದಾಸೋಹ ಮಾಡುವಂಥ ವ್ಯವಸ್ಥೆ. ದಾಸೋಹ ನಡೀತು, ನಿತ್ಯ ಭಜನೆ, ಶಾಸ್ತ್ರ, ಪುರಾಣ. ಆ ನಂದಿನ ಒಂದು ಆರಾಧ್ಯ ದೈವ ಆಗಿಬಿಟ್ಟ. ಪೂಜೆ ಪುರಸ್ಕಾರ ಪ್ರಾರಂಭ ಆಗಿಬಿಟ್ಟು ಪುಣ್ಯಾತ್ಮರೇ. ಜನ ಬರೋದು ಹೋಗೋದು ಬರೋದು ಹೋಗೋದು. ಇವನು ವೃತ್ತಿ ಬದಲಾತು. ಅವಂದ ಸಾಗಿ ಪ್ರಪಂಚ ವ್ಯವಹಾರ. ಈ ಸಂಸಾರದೊಳಗೆ ಬೀಳಬಾರದು ನಾನು. ಸಂಸಾರವೆಂಬುದು ಗಾಳಿಯ ಸೊಡರು, ಏನು ಇಲ್ಲದ ಎರಡು ದಿನದ ಸಂಸಾರ ಇದು. ಏನದ ರೀ ಪ್ರಪಂಚದೊಳಗೆ, ಏನದ ಜೀವನದೊಳಗೆ? ನಾನು ನನ್ನದು ಅನ್ನೋದಷ್ಟ ಅದ. ಏನದ? ಏನು ಇಲ್ಲದ ಎರಡು ದಿನದ ಸಂಸಾರ. ಅದಕ್ಕೆ ನಿಜಗೊಂಡು ವಿಷಮ ಸಂಸಾರವಿದನು ಕನಸೆಂದರೆ. ಇದು ವಿಷಮ ಸಂಸಾರದ. ಈ ಸಂಸಾರದಿಂದ ನಮ್ಮ ಮುಕ್ತಿ ಆಗಬೇಕು, ನಿಜವಾದ ನನಗೆ ತತ್ವಜ್ಞಾನ ಆಗಬೇಕು, ಬಂದದ ಕೆಲಸ ಆಗಬೇಕು, ಮನುಜ ಕುಲದ ಜನನದ ಲಾಭವಾವುದು ನಾನಾರೆಂದು ತಿಳಿಬೇಕು. ಈ ಪ್ರಪಂಚ, ಈ ವ್ಯವಹಾರ ಇನ್ಯಾವುದು ಬೇಡ ಅಂತೇಳಿ ಚಿಕ್ಕ ವಯಸ್ಸಿನೊಳಗೆ ಜ್ಞಾನದತ್ತ ಮುಖ ಆತು. ಅವಂದ ಆ ಜ್ಞಾನವನ್ನು ಕೊಡುವಂಥ ಒಬ್ಬ ಸದ್ಗುರು ಬೇಕು. ಆ ಮುಕ್ತಿಯನ್ನು ಕೊಡಬೇಕಾದ್ರೆ ಒಬ್ಬ ಸದ್ಗುರು ಬೇಕು. ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲಿದೆ ಮುಕ್ತಿ. ಅವಂತಾನು ಶಿವಲಿಂಗ ತಾನು ಚಿಕ್ಕ ವಯಸ್ಸಿನೊಳಗೆ ಅದ್ಭುತವಾಗಿರುವಂಥ ಜ್ಞಾನವನ್ನು ಪಡಿಬೇಕು, ಮಾನವ ಜನ್ಮದ ಸಾರ್ಥಕೆಯನ್ನು ಪಡಿಬೇಕು. ಸ್ಥಿರ ಮುಕ್ತಿ ಪಡೆಯದ ನರಜನ್ಮವೇಕೆ ಕೇಳ್ತಾರೆ. ಮುಕ್ತಿಯನ್ನು ಪಡೆದಿದ್ದರೆ ಈ ಜನ್ಮ ಮಾಡೋದೇನದ ರೀ? ಮನುಷ್ಯ ಜನ್ಮ ಬಂದದ ಮುಕ್ತಿಯನ್ನು ಪಡೆಯಾಕ, ಮೋಕ್ಷವನ್ನು ಪಡೆಯಾಕ, ನಾನಾರೆಂದು ತಿಳುವಳಿಕೆ ತಿಳ್ಕೊಳಕ. ಅದನ್ನು ತಿಳಿಸಬೇಕಾದ್ರೆ ಅದು ನಮ್ಮಿಂದ ಅಲ್ಲ, ಸಾರಿ ಚೆಲ್ಲಿದೆ ಮುಕ್ತಿ ಗುರು ತೋರಿಸದಲ್ಲದೆ ಕಾಣಿಸದು.
ಲವಲವಿಕೆ ಚಲೋ ಆತು. ನನಗೆ ಗುರು ಬೇಕು. ಗುರುವಿನ ಉಪದೇಶ ಇಲ್ಲದ, ಗುರುವಿನ ಆಶೀರ್ವಾದ ಇಲ್ಲದ, ಮಸ್ತಕದ ಮೇಲೆ ಹಸ್ತ ಸ್ಪರ್ಶ ಇಲ್ಲದ ನನ್ನ ಜೀವನ ನಿರರ್ಥಕ ಅಂಥೇಳಿ ಮನದೊಳಗೆ ಗುರುವಿನ ಹುಡುಗಾಟ ಪ್ರಾರಂಭ ಆಯಿತು. ತಂದೆ ತಾಯಿಗಳ ಮುಂದೆ ಹೋದ. ಅಪ್ಪನಿ ಕೇಳ್ಬೇಕಲ್ಲ ಅವ್ವ ಅಪ್ಪಂತ. ತಂದೆ ತಾಯಿಗಳ ಮುಂದೆ ಹೋಗಿ ನಮಸ್ಕಾರ ಮಾಡಿ ಅಂತಾನ, ನನ್ನ ಜೀವನದ ಸಾಫಲ್ಯ ಆಗಬೇಕಾಗ್ಯದ, ಮಾನವನಾಗಿ ಹುಟ್ಟಿ ಬಂದಮೇಲೆ ಮುಕ್ತಿಯನ್ನು ಪಡಿಬೇಕಾಗ್ಯದ, ಅದಕ್ಕಾಗಿ ನೀವು ಅಪ್ಪನಿ ಕೊಟ್ರೆ, ನೀವು ಅಪ್ಪನಿ ಕೊಡ್ರಿ, ನನಗೇನು ಅಂದ್ರೆ ಅಂಥ ಒಳ್ಳೆಯ ಸದ್ಗುರು ನನಗೆ ಬೇಕಾಗ್ಯದ. ಅಂಥ ಸದ್ಗುರುವಿನ ಮುಕ್ತಿಗೆ ಮೂಲ ಗುರು ಕೃಪಾ, ಅವನ ಕೃಪೆ ಆಗಬೇಕಾಗ್ಯದ. ಅದಕ್ಕಾಗಿ ಅಂಥ ಗುರುವಿನನ್ನು ನಾನು ಹುಡುಕಾಡಬೇಕಾಗ್ಯದ. ಅದಕ್ಕಾಗಿ ನೀವು ಅಪ್ಪಣೆ ಕೊಡ್ರಿ, ನಾವಂತೂ ದಿವಸ ಊರು ಬಿಟ್ಟು ನನಗೆ ಬೇಕಾಗಿರುವಂಥ ಒಳ್ಳೆಯ ಗುರುವಿನ ನಾವು ಹುಡುಕಾಡಕ್ಕೆ ಹೋಗ್ತೀನಿ ಅಂತ ಅಂದ. ನೀವು ಅನ್ಬೋದು, ಅಲ್ರಿ ಶಿವನ ಅವತಾರತ್ತ ಇಟ್ಟು ದಿವಸ ಹೇಳ್ಕೊತ ಬಂದರಿ, ಶಿವನ ಅವತಾರ ಶಿವಲಿಂಗೇಶ ಅಂತ ಹೇಳ್ತೀರಿ, ಅವಂಗೂ ಗುರು ಬೇಕೇನ್ರಿ? ಬೇಕ ಗುರು ಬೇಕವ್ವ ತಂಗಿ, ಗುರು ಬೇಕು. ಸಿದ್ಧಾರೂಢ ಶಿವನ ಅವತಾರ, ನಾಗಲಿಂಗ ಶಿವನ ಅವತಾರ, ಸಿದ್ಧಲಿಂಗ ಶಿವನ ಅವತಾರ, ಮಡಿವಾಳಪ್ಪ, ಶಿಶುನಾಳ ಶರೀಫ, ಇವರೆಲ್ಲ ಪರಮಾತ್ಮನ ಅವತಾರ ಇದ್ದರು ಇವರು ಗುರುವಿಗಾಗಿ ಹುಡುಕಾಟ ಮಾಡಿದರು. ಸಿದ್ಧಾರೂಢ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಒಳ್ಳೆಯ ಗುರು ಸಿಗಬೇಕು ಅಂತ ಹೇಳಿ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 12 ವರ್ಷ ಗುರುವಿನ ಹುಡುಕಾಡ್ಯಾನ. ಹೌದಲ್ಲ? ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 12 ವರ್ಷ ಗುರುವಿನ ಹುಡುಕಾಡ್ದ. ಶಿವನ ಅವತಾರಿ ಜಗತ್ತನ ಉದ್ಧಾರ ಮಾಡಕ್ಕೆ ಬಂದಿರುವಂಥ ಪರಾವತಾರಿ. ಆದರೂ ಅವನು ಏನು ಮಾಡಿದ ಅಂದ್ರೆ ಒಬ್ಬ ಗುರು ಬೇಕಂತೇಳಿ ಗುರುವಿನ ಹುಡುಕಾಡಿದ. ನೀವು ತಿಳ್ಕೊಂಡಿರಲ್ಲ ದೇವರು ರಾಮ ಕೃಷ್ಣ, ರಾಮ ಕೃಷ್ಣ ಪರಮಾತ್ಮನ ಅವತಾರ ಆಗಿದ್ರು ಅವ್ರಿಗೂ ಗುರು ಬೇಕು, ಜಗತ್ತಿಗೆ ತಿಳಿಸಿಕೊಡ್ಬೇಕಾಗ್ತದ. ಅದಕ್ಕಾಗಿ ಶಿವನ ಅವತಾರ ಆಗಿದ್ರು ಗುರುವಿಗೆ ಶರಣಾಗತನಾಗಿ ಗುರುವಿನ ಆಶೀರ್ವಾದ ಪಡಿಬೇಕೆಂಬ ಹಂಬಲದಿಂದ ರಾಮಚಂದ್ರ ಪ್ರಭು ಅವಂಗೂ ಗುರು ಅದಾನ್ರಿ. ಯಾರ್ರಿ?
ನಿಮಗೆ ಗೊತ್ತ ಇರಂಗೆ ಕಾಣೋದಿಲ್ಲ ಇದು. ರಾಮನ ಗುರು ಯಾರ್ರಿ? ಶ್ರೀರಾಮನ ಚಂದ್ರ ಪ್ರಭು ಅಂತೀವ, ಅಯೋಧ್ಯದ ಅರಸ ಅಂತೀವಲ್ಲ, ಮೂಲೋಕದೊಳಗ ಪೂಜಿತನಾಗಿರುವಂಥ ರಾಮಚಂದ್ರ ಪ್ರಭುವಿಗೆ ವಶಿಷ್ಠ ಅಂತ ಗುರು ಅದಾರ. ಅವರು ಒಬ್ಬ ಗುರುವಿನ ಮಾಡ್ಕೊಂಡ ದೇವರು ಅಂತೀವಿ. ಶ್ರೀಕೃಷ್ಣ ಪರಮಾತ್ಮ ಜಗದ್ಗುರು ಅನ್ಸಂದವ. ಅಬ್ಬಾ, ಹೌದಲ್ಲ? ಒಂದೇ ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮ ಜಗದ್ಗುರು ಅನುಸಂಧಾನ. ಆದ್ರೆ ಅವಗೂ ಒಬ್ಬ ಗುರು ಅದಾನ, ಅವನು ಗುರುವಿನ ಸೇವೆ ಮಾಡ್ಯಾನ, ಅವನು ಗುರುವಿನಿಂದ ಉಪದೇಶ ಪಡೆದಾನ. ಅವ ಯಾರ್ರಿ? ಸಾಂದೀಪ್ಯ. ಸಾಂದೀಪ್ಯ ಅಂತ ಗುರುಗಳನ್ನ. ಗುರು ಇಲ್ಲದ ಎಂಥ ಪರಿಗೆ ಮುಕ್ತಿ ಸಮನಿಸೋದು ನಮ್ಮ ಶಾಸ್ತ್ರ ಹೇಳ್ತದ. ಯಾರೇ ಇರಲಿ, ಬೇಕಾದಷ್ಟು ದೊಡ್ಡವ ಇರು, ಶ್ರೀಮಂತ ಇರು, ಏನೇ ಇರು, ನಿನ್ನ ಜೀವನದೊಳಗೆ ಗುರು ಇಲ್ಲದ ನೀ ಏನು ಮಾಡಿದ್ರು ನಿಷ್ಪ್ರಯೋಜನ, ನಿಷ್ಪ್ರಯೋಜನ, ಪ್ರಯೋಜನ. ಹೌದಾ? ನಿಷ್ಪ್ರಯೋಜನ. ಕೇಳಿರ್ಬೇಕು ನೀವು, ನಾಮದೇವ ಅಂತ ದೊಡ್ಡ ಸಂತ ಆಗಿ ಹೋದ ನಾಮದೇವ ಮಹಾರಾಷ್ಟ್ರದೊಳಗೆ. ಅವರೆಲ್ಲರೂ ಏನು ಮಾಡಿದ್ರು ಅಂತ ಕೇಳಿದ್ರೆ, ನಾಮದೇವ, ಜ್ಞಾನದೇವ ಎಲ್ಲ ಸಂತರು ಕೂಡ್ಕೊಂಡು ಒಮ್ಮೆ ಭಕ್ತ ಕುಂಬಾರನ ಮನೆಗೆ ಹೋದ್ರು ಎಲ್ಲರೂ. ಗೋರಾ ಕುಂಬಾರನ ಮನೆ ಭಕ್ತಿಯೊಳಗ ಸಂತರೆಲ್ಲ ಕೂಡಿ ಗೋರಾ ಕುಂಬಾರನ ಮನೆಗೆ ಹೋದರು, ಭಕ್ತ ಕುಂಬಾರನ ಮನೆಗೆ ಹೋದರು. ಅಲ್ಲಿ ಪ್ರಸಾದ ವ್ಯವಸ್ಥೆ ಇತ್ತು, ಊಟದ ವ್ಯವಸ್ಥೆ ಇತ್ತಲ್ಲ. ಆ ಟೈಮ್ದೊಳಗೆ ಒಬ್ಬ ಸಂತ ಎದ್ದು ನಿಂತು ಹೇಳ್ದ, ನೀನು ಕುಂಬಾರ, ಹಾಂ, ನೀನು ಅದರೊಳಗೆ ಭಕ್ತ ಕುಂಬಾರ. ಕುಂಬಾರನ ಕೆಲಸ ಏನ್ರಿ? ಮಣ್ಣು ತುಳಿದು ಮಣ್ಣಿನ ಗಡಿಗೆ ಮಾಡಿ ಸುಟ್ಟು ಗಡಿಗೆ ಮಾಡುವಂಥದ್ದು ನಿಂದ. ಮಣ್ಣ ಗಡಿಗೆ ಮಾಡ್ತಿ, ಗಡಿಗೆ ಸುಟ್ಟಾವ, ಕರೆಕ್ಟ್ ಸುಟ್ಟಾವಿಲ್ಲೋ ಅಂತ ಹೇಳಿ ಪರೀಕ್ಷೆ ಮಾಡವ ಯಾರೇ? ಕುಂಬಾರಕ ಗೊತ್ತಕ್ಕವ. ನೀವು ತಗೋಬೇಕಾದ್ರೆ ಕಟ್ ಕಟ್ ಬಡ್ದ ತಗೋತಿರ್ಲಿ, ಅವು ಸುಟ್ಟಾವೋ ಇಲ್ಲೋ, ಸುಟ್ಟಾವೋ ಇಲ್ಲೋ. ಹಂಗದ್ರೊಳಗೆ ಭಕ್ತ ಒಬ್ಬ ಹೇಳ್ತಾನ, ಸಂತ ಅಂತಾನ, ಏ ಕುಂಬಾರ, ನೀ ಭಾಳ ಶಾನೆ ಅದದಿ, ಗಡಿಗೆ ಸುಟ್ಟಾವೋ ಬಿಟ್ಟಾವೋ ಅಂತ ಗೊತ್ತು ಮಾಡಾವ ನೀನ ಅದದಿಪ್ಪ. ಆ ಮಣ್ಣಿನ ಗಡಿ ಬಿಡು, ಈ ಏನು ಮಣ್ಣಿನ ಗಡಿ, ಇವು ಮಣ್ಣಿನೂ ಅಲ್ಲ, ಇಲ್ಲೇನು ಕೂತಾವಲ್ಲ ಇವು ಮಣ್ಣಿನ ಗಡಿಗೆನ. ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ್, ಇದರಿಂದ ಕೂಡಿದ್ದು ಮಣ್ಣಿನ ಕಾಯ, ಮಣ್ಣಿಂದ ಕಾಯ, ಮಣ್ಣಿಂದ. ಅವಂತಾನೆ, ಏ ಕುಂಬಾರ, ಘೋರ ಕುಂಬಾರ, ಆ ಮಣ್ಣಿನ ಗಡಿಗೆ ಬೇಡ, ಇಲ್ಲೇನು ನಾವು ಚಲೋ ಅಂತೇನು ನಾವು ಎಲ್ಲ ಸಂತರು ಕುಂತೀವಲ್ಲ, ಇದ್ರಾಗ ಯಾವ ಸುಟ್ಟಾವು ಬಿಟ್ಟಾವು ನೋಡು ಅಂದಂತಾವು. ಇದ್ರಾಗ ಯಾವ ಸುಟ್ಟಾವು ಬಿಟ್ಟಾವು ನೋಡು ಅಂದ ಕೂಡಲೇ ಅವಂದ, ಅಷ್ಟು ದೊಡ್ಡವ ಇಲ್ರಿ ನಾನು, ವಿನಯ. ಕುಂಬಾರ ಅಂತಾನ, ಅಷ್ಟು ದೊಡ್ಡವ ನಾ ಇಲ್ಲ, ನೀ ದೊಡ್ಡವ ಸಣ್ಣವ ಬೇಕಿಲ್ಲಪ್ಪ, ನಿನಗೆ ಪರೀಕ್ಷೆ ಮಾಡುವ ತಾಕತ್ತದ, ನೀ ಪರೀಕ್ಷೆ ಮಾಡಿ ನೋಡು ಅಂತ ಹೇಳಿದ ಕೂಡಲೇ ಮಣ್ಣಿನ ಗಡಿಗೆ ಬಡಿಗೆ ಒಂದು ಕಟ್ಟಿಗೆ ತೊಗೊಂಡ, ಆ ಕಟ್ಟಿಗೆ ತೊಗೊಂಡು ಎಲ್ಲರನ್ನು ಬಡ್ಕೋತ ಬರಾಕೈತದ. ಯಾರನ್ನ? ಸಂತರ್ನ. ಜ್ಞಾನದೇವ, ನಾಮದೇವ, ದೊಡ್ಡ ದೊಡ್ಡ ಸಂತರು ಅದಾರ, ತುಕಾರಾಮ್ ಎಲ್ಲರೂ ಅದಾರ. ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ ಅಂತ ಅವ್ರಂತಾರ. ಅವ್ರನ್ನೆಲ್ಲ ಹಿಂಗೆ ಬಡಿಗೆಯಲ್ಲೇ ಬಡ್ಕೋತ ಬಂದಾಗ ಎಲ್ಲರೂ ವಿಠಲ ವಿಠಲ ಪಾಂಡುರಂಗ ಅಂದ. ನಾಮದೇವ್ ಕೂತಿದ್ದ, ನಾಮದೇವ್ ಕೂತಿದ್ದ. ಅವನ ಕಡೆ ಬಂದರು ಆ ಗಡಿಗೆ ಬಡಿಗೆ ತೊಗೊಂಡು ಅವನ ತಲೆಗೆ ಹಿಂಗೆ ಬಡಿಯಾಮಿದ್ದ. ಏ ಅಂದ ಇವ ನಾಮದೇವ್, ಏ ದರಿ ಸರಿ ದೂರ, ನನ್ನ ಪರೀಕ್ಷೆ ಮಾಡಕ್ಕೆ ಬಂದದಿ ಅಂದಿವ ನಾಮದೇವ್. ನನ್ನ ಪರೀಕ್ಷೆ ಮಾಡಕ್ಕೆ ಬಂದದಿ, ಅವ್ರನ್ನೆಲ್ಲ ಬೇರೆ ನಾನ ಬೇರೆ, ಅವರೆಲ್ಲ ಬೇರೆ ನಾನ ಬೇರೆ, ನನ್ನ ಪರೀಕ್ಷೆ ನಾ ಸುಟ್ಟಾನಿ ಬಿಟ್ಟಾನೆ ತಿಳಿದಿ, ನಾ ಯಾರ ತಿಳಿದದಿ ನೀ? ಇದು ಒಳಗೆ ಪಕ್ಕ ಸೇರಿತ್ ನಾ ನಾಮದೇವ. ನಾ ಯಾರ ತಿಳಿದದಿ, ನನ್ನೇನು ಪರೀಕ್ಷೆ ಮಾಡ್ತಿ? ನಾನು ಸಾಕ್ಷಾತ್ ಪಾಂಡುರಂಗ ಪರಮಾತ್ಮನ ಕೂಡ ದಿನಾಲು ಊಟ ಮಾಡ್ತೀನಿ. ನೀವು ಹೆಂಗೆ ನಾವು ನೀವು ಕೂಡಿ ಮಾಡ್ತೀವಲ್ಲ ಹಂಗೆ ಇಬ್ಬರು ಕೂಡಿ ಊಟ ಮಾಡ್ತೀವಿ ಅಂತ ನಾವ ನಾಮದೇವ್ ಪಾಂಡುರಂಗನು ಕೂಡ ಪ್ರತ್ಯಕ್ಷ ಒಂದ ತಾಟಿನಾಗ ಊಟ ಮಾಡ್ತೀವಿ, ಇಬ್ಬರು ಕೂಡಿ ಪಗಡೆ ಆಟ ಆಡ್ತೀವ, ಇಬ್ಬರು ಕೂಡಿ ನಾವು ಸ್ವತಃ ಕುಂತು ಮಾತಾಡ್ತೀವ, ಇಬ್ಬರು ಕೂಡಿ ವಾಕಿಂಗ್ ಮಾಡ್ತೀವ, ಇಬ್ಬರು ಕೂಡಿ ನಾವು ಹಿಂಗೆಲ್ಲ ಸರಳವಾಗಿರುವ ಹೊತ್ನಾಗ ನನ್ನೇನು ಪರೀಕ್ಷೆ ಮಾಡ್ತೀವಿ, ಸುಟ್ಟೈತಿಲ್ವ ಅಂದ ಕೂಡಲೇ ಕುಂಬಾರ ಅಂದ ಕೈ ಮುಗದ ಅಂದ, ಇದು ಒಂದ ಸುಟ್ಟಿಲ್ಲ ಎಲ್ಲ ಸುಟ್ಟವ್ರಿ ಅಂತ. ಇದು ಒಂದ ಸುಟ್ಟಿಲ್ಲ ಎಲ್ಲ ಸುಟ್ಟವ್ರಿ ಅಂದ್ರೆ ಭಾಳ ಸಿಟ್ಟಿಗೆ ಬಂದ. ಯಾಕೆ ಸುಟ್ಟಿಲ್ಲ ಅವತ್ತು ಕೇಳಿದ ಕೂಡಲೇ ಕುಂಬಾರಂದ, ನಹಿ ಗುರುಕ ಬಚ್ಚ ಓಬಿ ಕಚ್ಚಾರೆ ಕಚ್ಚ ಅಂದ. ಇದು ಗುರುವಿನ ಹಸ್ತ ಮುಟ್ಟಿಲ್ಲ ಇದಕ್ಕೆ. ಇಲ್ಲೇ ಪಾಂಡುರಂಗನ ಕೂಡ ಮಾತಾಡು, ಅವನು ಕೂಡ ಪಗಡೆಯಾರೆ ಆಡು, ಚಕ್ಕಾರೆ ಆಡು, ಅದು ದೊಡ್ಡದಲ್ಲ. ನಿನಗೆ ಗುರುವಿನ ಹಸ್ತ ನಿನ್ನ ಮಸ್ತಕಕ್ಕೆ ಮುಟ್ಟಿಲ್ಲ, ಕಿವಿ ಒಳಗೆ ಉಪದೇಶ ಆಗಿಲ್ಲಲ್ಲ, ನೀ ಯಾವ ದೇವರು ಕೂಡ ನಿನ್ನ ಪಾಂಡುರಂಗಗೂ ಗುರು ಅದಾನು ಅಂದವ. ಅವು ಗುರು ಅದಾನ, ದೇವತೆಗಳಿಗೆ ವಿಷ್ಣುಗೂ ಗುರು ಅದಾನ, ಕೃಷ್ಣಗೂ ಗುರು ಅದಾನ, ಮತ್ತು ನಿನಗ ಗುರು ಇಲ್ಲ ಅಂದ್ರೆ ನೀ ಕಚ್ಚ ಪಕ್ಕ ನೈ ಬರೋಬರ ಐತಿಲ್ಲ ಇದು ನೈ, ಹಾಂ ಪಕ್ಕ ಅಲ್ಲ, ನೀ ಸುಟ್ಟೇ ಇಲ್ಲ ಅಂದ ಕೂಡಲೇ ಸಿಟ್ಟು ಬಂತ ಅವಾಗ. ಏನಂದಿ? ಪಾಂಡುರಂಗ ಪಾಂಡುರಂಗರು ಕೂಡ ಇದ್ದಾವನು ಸುಟ್ಟಿಲ್ಲ, ಸುಟ್ಟಿಲ್ಲ ಅಲ್ಲ, ಹೋಗಿ ಪಾಂಡುರಂಗನ ಕೇಳೋಗಂದ. ಹೊಡ್ಕೋತ ಪಂಡ್ರಾಪುರಕ್ಕೆ ಬರ್ತದ ನಾಮದೇವ.